ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆಧಾರದ ಸ್ವಾಗತ. ಕೊಟ್ಟ ಮಾತನ್ನ ಜೀವಿತಾವಧಿಯಲ್ಲಿಯೇ ತಪ್ಪದ, ಭೂಮಂಡಲವನ್ನೇ ಜಯಿಸುವ ಸಾಮರ್ಥ್ಯ ಇದ್ದಾಗ್ಯೂ ಪ್ರತಿಜ್ಞೆ ಮೀರದೆ ನೂರಾರು ವರ್ಷ ಬರೀ ಸೇವಾರ್ಥವಾಗಿಯೇ ಜಗತ್ತಿನಲ್ಲಿ ಅದ್ವಿತೀಯನಾಗಿ ಉಳಿದವನು ಗಂಗಾಪುತ್ರ. ಅಂಬಿಗರ ಮಗಳು ಸತ್ಯವತಿಯ ಪ್ರೀತಿಯ ಸಾಕುಮಗನಾದವನೇ ಅಪ್ರತಿಮ ವೀರ ಭೀಷ್ಮ. ಇಂದು ಅಂತಹ ವೀರನ ಜೀವಿತಾವಧಿಯ ಪ್ರಮುಖ ಕೆಲ ವಿಷಯಗಳ ವಿವರಗಳನ್ನು ತಿಳಿಯೋಣ. ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ವಸುದೇವತೆಗಳಲ್ಲಿ ಒಬ್ಬನಾದ ದ್ಯು ಎಂಬುವವನೇ ಭೀಷ್ಮ. ಪೂರ್ವಕಾಲದಲ್ಲಿ ದ್ಯು ತನ್ನ ಪ್ರೀತಿಯ ಮಡದಿಗೋಸ್ಕರ ಬ್ರಹ್ಮರ್ಷಿ ವಸಿಷ್ಠರ ಆಶ್ರಮದಲ್ಲಿ ಗೋಮಾತೆ ನಂದಿನಿಯನ್ನು ಅಪಹರಿಸಿ ವಸಿಷ್ಠರಿಂದ ಶಾಪಕ್ಕೊಳಗಾಗಿ ಭೂಲೋಕಕ್ಕೆ ಬಂದವನೇ ಭೀಷ್ಮ. ಜನ್ಮವೆತ್ತುವ ಮೊದಲೇ ಪರಮಪಾವನೆಯು ದೇವನಾಟಕದಂತೆ ಶಾಪಕ್ಕೊಳಗಾಗಿ ಭೂಲೋಕಕ್ಕೆ ಬಂದವರಾದ ಗಂಗೆ ಮತ್ತು ಶಂತನ ಎಂಟನೆಯ ಮಗನಾಗಿ ಜನಿಸಿದವನೇ ಭೀಷ್ಮ. ಗಂಗಾಪುತ್ರನಾಗಬೇಕೆಂಬುದು ಭೀಷ್ಮನ ಪೂರ್ವಜನ್ಮದ ಕೋರಿಕೆಯಾಗಿತ್ತು. ಭೀಷ್ಮ ಗಂಗೆಯ ಪುತ್ರನಾದರೂ ಅವರೊಂದಿಗೆ ಬಾಲ್ಯ ಕಳೆಯಲು ಸಾಧ್ಯವಿಲ್ಲದಿದ್ದಾಗ ಅದನ್ನೇ ಸವಾಲಾಗಿಸಿ ಗುರು ಪರಶುರಾಮರ ಪ್ರೀತಿಯ ಶಿಷ್ಯನಾಗಿ, ಪೃಥ್ವಿಯ ಅದ್ವಿತೀಯ ಯೋಧನಾಗಿ, ಪರಾಕ್ರಮಿಯಾಗಿ ಸಾಧಿಸಿದ್ದು ಅನನ್ಯವಾದದ್ದು. ಒಂದೊಮ್ಮೆ ತಂದೆಯ ಬಳಿ ಬಂದು ತಂದೆಗೆ ಚಕ್ರವರ್ತಿ ಪಟ್ಟ ದೊರಕಿಸಿಕೊಟ್ಟನು. ಇಂತಹ ಗಾಂಗೇಯ ತಾನು ಮದುವೆ ಆಗಬೇಕಾದ ವಯಸ್ಸಿನಲ್ಲಿ ತಂದೆ ಬಯಸಿದ ಮದುವೆ ಮಾಡಲು ಅಂಬಿಗರ ಮಗಳು ದಾಶರಾಜನ ಪುತ್ರಿ ಸತ್ಯವತಿಯನ್ನು ಒಪ್ಪಿಸಲು ಅಖಂಡ ಬ್ರಹ್ಮಚಾರಿಯಾಗಿ ಉಳಿಯುವ ಮತ್ತು ಚಕ್ರವರ್ತಿ ಪಟ್ಟ ತ್ಯಜಿಸಲು ಪ್ರತಿಜ್ಞೆ ಮಾಡಿ ತಾನು ಮಾತ್ರ ಜೀವಿತಾವಧಿ ಪೂರ್ಣ ಕುರುವಂಶದ ಕಾವಲುಗಾರನಾಗಿಯೇ ಉಳಿದ ಪುರುಷ ಶ್ರೇಷ್ಠ ಗಂಗಾಪುತ್ರ ಭೀಷ್ಮ. ಸಹೋದರರಾದ ಚಿತ್ರಾಂಗ ಮತ್ತು ವಿಚಿತ್ರ ವೀರ್ಯರಿಗೆ ಪಟ್ಟಗಟ್ಟಿ ಪ್ರತಿಜ್ಞೆಯಂತೆ ನಡೆದವನು ಈ ಗಂಗಾಪುತ್ರ. ಸಹೋದರರ ಮೇಲಿನ ಪ್ರೀತಿಗಾಗಿ ಕಾಶಿ ಪಟ್ಟಣದಲ್ಲಿ ನಡೆಯುತ್ತಿದ್ದ ಸ್ವಯಂವರಕ್ಕೆ ಹೋಗಿ ಅಂಬಿಕೆ, ಅಂಬಾಲಿಕೆ ಹಾಗೂ ಅಂಬಾಳನ್ನು ತಂದು ಮದುವೆ ಮಾಡಿಸಿದನು. ಇದರಿಂದಾಗಿ ತಂದೆಯಿಂದ ಇಚ್ಛಾಮರಣದ ವರ ಪಡೆದಿದ್ದರೂ ಅಂಬಾಲಿಂದ ತನ್ನ ಸಾವಿಗೆ ದಾರಿ ಮಾಡಿಕೊಂಡ ನತದೃಷ್ಟ ಗಂಗಾಪುತ್ರ ಈ ಭೀಷ್ಮ. ಇಬ್ಬರೂ ಸಹೋದರರು ಆಕಸ್ಮಿಕವಾಗಿ ಮರಣಿಸಿದಾಗ ಖುದ್ದಾಗಿ ತಾಯಿ ಸತ್ಯವತಿ ಪ್ರತಿಜ್ಞೆ ಹಿಂಪಡೆದು ಪಟ್ಟಾಧಿಕಾರ ವಹಿಸಿಕೊಳ್ಳಲು ಕೇಳಿದರೂ ಅಚಲನಾಗಿ ಕಾವಲುಗಾರನಾಗಿ ಉಳಿದು ಶ್ರೇಷ್ಠತೆ ಮೆರೆದವನೇ ಗಂಗಾಪುತ್ರ ಭೀಷ್ಮ. ಅಂಧನಾದ ಧೃತರಾಷ್ಟ್ರನಿಗೆ ಪಟ್ಟಾಧಿಕಾರ ಮಾಡಿ ಅವನನ್ನು ಕಾಯ್ದನೇ ಹೊರತು ಯಾವತ್ತೂ ಅಧಿಕಾರದ ಆಸೆಗೆ ಬೀಳದೆ ಉಳಿದ ವೈರಾಗ್ಯಮೂರ್ತಿ ಗಂಗಾಪುತ್ರ ಭೀಷ್ಮ. ಕುರುಕ್ಷೇತ್ರದಲ್ಲಿ ತನ್ನೆದುರಿದ್ದ ಪಾಂಡವರನ್ನು ಜಯಿಸುವ ಎಲ್ಲ ಸಾಮರ್ಥ್ಯ ಇದ್ದರೂ ಅವರನ್ನ ಕೊಲ್ಲದೆ ದಿನವೊಂದಕ್ಕೆ 10,000 ಸೈನಿಕರನ್ನು ಕುರುಕ್ಷೇತ್ರ ಯುದ್ಧದ 10 ದಿನವೂ ಕೊಂದಂತಹ ಅಪರಿಮಿತ ಸಾಹಸಿ ಮತ್ತು ಸತ್ಯ ಧರ್ಮವನ್ನ ಕಾಯ್ದವನೇ ಗಂಗಾಪುತ್ರ ಭೀಷ್ಮ. ಕುರುಕ್ಷೇತ್ರ ಯುದ್ಧದ 10ನೆಯ ದಿನ ಶ್ರೀಕೃಷ್ಣನ ಕುಟಿಲ ನೀತಿಯಂತೆ ಅರ್ಜುನ ಶಿಖಂಡಿಯನ್ನು ಎದುರಿನಲ್ಲಿಟ್ಟುಕೊಂಡು ದೇಹದ ತುಂಬ ಬಾಣಗಳು ನುಗ್ಗಿದರೂ ಪ್ರತಿಜ್ಞೆಯಂತೆ ನಿಷ್ಕ್ರಿಯನಾಗಿ ನೋವು ಅನುಭವಿಸಿದ ಸಹಿಷ್ಣು ವ್ಯಕ್ತಿಯೇ ಗಂಗಾಪುತ್ರ ಭೀಷ್ಮ. ಮರಣಶಯ್ಯೆಯಲ್ಲೂ ವೀರನಂತೆ ಬಾಣಗಳಿಂದಲೇ ತಲೆದಿಂಬನ್ನು ಮತ್ತು ಬಂಗಾರದ ಪಾತ್ರೆಯಲ್ಲಿದ್ದ ನೀರನ್ನು ತಿರಸ್ಕರಿಸಿ ಬಾಣಗಳಿಂದಲೇ ಗಂಗೆಯನ್ನು ಕರೆಯಿಸಿ ಜಲಪಾನ ಮಾಡಿದ ವೀರ ಶಿರೋಮಣಿ ಗಂಗಾಪುತ್ರ ಭೀಷ್ಮ. ಇಚ್ಛಾಮರಣಿಯಾದ ಭೀಷ್ಮ ಉತ್ತರಾಯಣದವರೆಗೆ ಇದ್ದು ಸಿಂಹಾಸನದ ಸುರಕ್ಷತೆಯನ್ನು ಖಚಿತಪಡಿಸಿಕೊಂಡು ತನ್ನಲ್ಲಿದ್ದ ಅಗಾಧ ಜ್ಞಾನವನ್ನು ಅಪಾರ ನೋವಿನಲ್ಲಿಯೂ ಜಗತ್ತಿಗೆ ಸಮಾಧಾನವಾಗಿ ಹೇಳಿ ಅದ್ಭುತ ಜ್ಞಾನ ಭವಿಷ್ಯಕ್ಕೆ ದಾರಿಯೆರೆದು ಅಪರೂಪದ ಜ್ಞಾನ ಸಂದೇಶವಾಹಕನಾದ ಪರಮಾತ್ಮನೇ ಗಂಗಾಪುತ್ರ ಭೀಷ್ಮ. ಬಂಧುಗಳೇ, ಗಂಗಾಪುತ್ರನ ಹಾಗೆ ವೈರಾಗ್ಯಮೂರ್ತಿ, ಪಿತೃಭಕ್ತರು, ಸ್ವಾರ್ಥ ತ್ಯಾಗಿಗಳು, ಸತ್ಯಸಂಧರು, ಸಹನಾಮೂರ್ತಿಯು ಮತ್ತು ಆತ್ಮ ಸಂಯಮದವರು ಮತ್ತಾರು ಭೂಮಂಡಲದಲ್ಲಿ ಹುಟ್ಟಿಯೇ ಇಲ್ಲ, ಮುಂದೆ ಹುಟ್ಟುವುದೂ ಇಲ್ಲವೆಂಬುದು ಸತ್ಯವಾದ ಮಾತು. ಬಂಧುಗಳೇ, ಈ ವಿಷಯ ತಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕುವಂತೆ ಕೇಳಿಕೊಳ್ಳುತ್ತೇವೆ. ನಮಸ್ಕಾರಗಳು.